ಸುಮಾ ಅವರೇ, ನಾನು ನಿಮ್ದೊಂದು ವಿಡಿಯೋ ನೋಡಿದೆ. ನೀವು ತುಂಬ ಸಮಸ್ಯೆದಲ್ಲಿ ಸಿಕ್ಕಾಕೊಂಡಿದ್ರಿ ಒಂದು ಆಶ್ರಮದಲ್ಲಿ ಅಂತ ಹೇಳಿ. ಅದು ಏನಾಗಿದ್ದೆ, ಏನು ಮಾಹಿತಿ ಅಂತ ನಿಮ್ಮಿಂದನೇ ತಿಳ್ಕೊಳ್ಳೋಣ ಅಂತ ಇವತ್ತು ಬಂದಿದ್ದೀನಿ. ಏನಾಯ್ತು ಮಾ?
ಮೇಡಮ್, ನಾನು ಯಶವಂತಪುರದಲ್ಲಿ ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಿದ್ದೆ. ಅವತ್ತು ನಾನು ನಮ್ಮೂರಿಗೆ ಹೋಗ್ಬೇಕಂತ ಹೇಳಿ ಸುಮಾರು ರಾತ್ರಿ 10 ಗಂಟೆ 10:30 ನಾನು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗಿ ಕೂತ್ಕೊಂಡಿದ್ದೆ. ಅಂದರೆ ಬಸ್ ಏನೂ ಇರಲಿಲ್ಲ, ನಂಗೆ ಹೋಗ್ಬೇಕಂತ ಮನಸ್ಸಿರಲಿಲ್ಲ ಅವತ್ತು. ಅದಕ್ಕೆ ಸರಿ, ರೈಲ್ವೆ ಸ್ಟೇಷನಲ್ಲಾದರೆ ತುಂಬ ಜನ ಇರ್ತಾರೆ, ಸೇಫ್ಟಿ ಇರುತ್ತೆ, ತುಂಬ ಜನ ಇರೋದ್ರಿಂದ ನನಗೇನೂ ಆಗಲ್ಲ ಅಪಾಯ. ಬೆಳಗ್ಗೆ ಮಾರ್ನಿಂಗ್ 4 ಗಂಟೆ ಮೇಲೆ ಊರಿಗೆ ಹೋಗ್ಬೋದು ಅಂತ ಅಂದ್ಕೊಂಡು ಮನಸ್ಸಲ್ಲಿ ಬೇಜಾರಿತ್ತು ಸ್ವಲ್ಪ ಹೊತ್ತು. ಅದಕ್ಕೆ ಅಲ್ಲೇ ಕೂತ್ಕೊಳ್ಳೋಣ ಅಂತ ಹೋದೆ. ಸುಮಾರು 1 ಗಂಟೆ 1:30 ಸಮಯ ಅವಾಗ. ಒಂದು ಸಡನ್ನಾಗಿ ಆಟೋ ಬಂತು ನನ್ನ ಮುಂದೆ. ಆಟೋದಲ್ಲಿ ಒಬ್ಬ ಹುಡುಗ, ಒಬ್ಬ ಲೇಡಿ, ತುಂಬ ದಪ್ಪ ಎತ್ತ ಬೆಳ್ಳಿಗೆ ಒಬ್ಬ ಲೇಡಿ ಬಂದಳು. ಲೇಡಿ ಬಂದು ನನಗೆ ಕ್ವಶನ್ ಮಾಡಿದ್ರು, ಯಾವ ಊರಿಗೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ನೀವು, ID card ತೋರಿಸಿ.
ಆಟೋದಲ್ಲಿ ಬಂದಿದ್ರು.
ಆಟೋದಲ್ಲಿ ಬಂದರು. ಆಟೋದಲ್ಲಿ ಬಂದು ಇಳಿದು ನನ್ನ ಮುಂದೆನೇ ಆಟೋ ನಿಂತ್ಕೊತು. ಬಂದ ತಕ್ಷಣ ಕೇಳಿದ್ರು. ನಾನು ಅವ್ರು ಮಾತಾಡೋದು ನೋಡಿ ಪೊಲೀಸ್ ಅಂದ್ಕೊಂಡೆ. ಅದಕ್ಕೆ ನಾನು ಸ್ವಲ್ಪ ಹೆದರ್ಕೊಂಡೆ, ಪೊಲೀಸ್ನವರು ನಾವೇನೋ ಎದುರುತ್ರ ಅವ್ರಿಗೆ ಮಾತಾಡಬಾರ್ದು.
ಈಗ ಯಶವಂತಪುರ ರೈಲ್ವೆ ಸ್ಟೇಷನ್ ಅಂದ್ರೆ ಸುಮಾರು ಜನ ಓಡಾಡ್ತಾ ಇರುವಂತ ಜಾಗ.
ಹಾಂ,
ಅಲ್ಲಿ ನಿಮ್ ಪಕ್ಕ ಅಕ್ಕಪಕ್ಕ ಜನ ಇರ್ಲಿಲ್ವಾ?
ಎಲ್ಲರೂ ಇದ್ರು, ಎಲ್ಲರೂ ಇದ್ರು.
ಯಾಕೆ ನಿಮ್ಮ ಹತ್ರನೇ ಬಂದ್ ನಿಲ್ಸಿದ್ರು ಅವರು?
ಅಂದರೆ ಲೇಡೀಸ್ ಯಾರು ಇರಲಿಲ್ಲ ಅಕ್ಕಪಕ್ಕ, ಎಲ್ಲ ಮಲ್ಕೊಬಿಟ್ಟಿರೋ ಗೊತ್ಕೊಂಡು ಲೇಕ್ಸ ಮಲ್ಕೊಂಡು ನಾನೊಬ್ಳೆ ಕೂತ್ಕೊಂಡಿತ್ತಲ್ಲಿ.
ಸರಿ. ಹ್ಮ್
ನಾನೊಬ್ಳೆ ಕೂತ್ಕೊಂಡಿತ್ತು. ನನ್ನ ಪಕ್ಕ ತುಂಬ ಜನ ಮಲ್ಕೊಂಡಿದ್ದು. ನಂಗೆ ನಿದ್ದೆ ಬಂದಿಲ್ಲ, ಸುಮ್ಮನೆ ಮೆಟ್ಲು ಮೇಲೆ ಹಿಂಗೆ ಕೂತ್ಕೊಂಡಿದ್ದೆ.
ಹ್ಮ್
ಈ ಥರ ವೇಲ್ ಕೊಚ್ಕೊಂಡು ಪರ್ಸ್ ಇಟ್ಕೊಂಡು ಒಂದು ಕೂತ್ಕೊಂಡಿದ್ದೆ.
ಹ್ಮ್
ಈ ಕಡೆನೇ ಮಲ್ಕೊಂಡಿದ್ರು, ಆ ಕಡೆನೇ ಮಲ್ಕೊಂಡಿದ್ರು. ಅವ್ರಿಗೆ ಒಬ್ಬರೇ ಬೇಕಾಗಿರೋದು.
ಹ್ಮ್
ಇಬ್ಬಿಬ್ರು ಮೂರು ಮೂರು ಜನ ಇದ್ರೆ ಅವ್ರು ಯಾರನ್ನೂ ಕೇಳಕ್ ಹೋಗಲ್ಲ.
ಹ್ಮ್
ಒಬ್ಬೊಬ್ರು ಯಾರು ಕುತ್ಕೊಂಡಿರ್ತಾರೆ ಅವ್ರನ್ನ ಮಾತ್ರ ಅವ್ರು ಹೋಗಿ ಕೇಳೋದು.
ಹ್ಮ್.
ಹಂಗಾಗಿ ನನ್ನ ಮುಂದಕ್ಕೆ ಬಂದು ಕೇಳಿದ್ರು. ನಾನೇ ಅನ್ಕೊಂಡೆ, ಸರಿ ಇವ್ರು ಏನಾದರೂ ಪೊಲೀಸ್ನವ್ರು ಇರ್ಬೋದು, ನನ್ನ ಇವಾಗ ಕರ್ಕೊಂಡು ಹೋಗ್ಬಿಟ್ಟು ಬೆಳಿಗ್ಗೆ ಕಳಿಸ್ತಾರೇನೋ ಅಂದೆ. ಅದಕ್ಕೆ ಅವರು, ಆಯಿತು ಬಾರಮ್ಮ ಇವಾಗ ನಮ್ಮ ಮನೆಗೆ ಬಾ, ಅಲ್ಲಿ ಮಲ್ಕೊಂಡಿದ್ದು ನೀನು 4 ಗಂಟೆ 5 ಗಂಟೆಗೆ ಬೆಳಗಿನ ಜಾವ ನಾನು ಕಳಿಸ್ಕೊಡ್ತೀನಿ, ನನ್ನ ನಂಬು ಅಂದರು. ನಾನು ಸರಿಯಾಗಿ ಬೇರೆ ಆಪ್ಷನ್ ಇಲ್ಲ ನನಗೆ, ಪೊಲೀಸ್ನವ್ರೇನೋ ಏನಾದ್ರು ಹೊಡಿತಾರೋ ಅಥವಾ ಇನ್ನೇನಾದ್ರು ಪೊಲೀಸ್ ಕರ್ಕೊಂಡು ಹೋಗ್ಬಿಡ್ತಾರೇನೋ ಭಯಕ್ಕೆ.
ಎಲ್ಲಿಂದ ಬಂದಿರೋರು ಅವರು? ಆಶ್ರಮದವ್ರು ಅಂತ ಏನು ಹೇಳಿಲ್ವಾ ನಿಮ್ಮ ಹತ್ರ? ನೀವು ಕೇಳಿಲ್ವಾ ಅವ್ರನ್ನ?
ಏನು ಹೇಳಿಲ್ಲ, ನಾನು ಏನು ಕೇಳಲಿಲ್ಲ.
ಯಾಕೆ ಕೇಳಿಲ್ಲ ನೀವು?
ಅಂದರೆ ಅವ್ರು ನೋಡಿ ಪೊಲೀಸ್ನವ್ರೇನೋ ಕಲರ್ ಡ್ರೆಸ್ಸಲ್ಲಿ ಬಂದಿರ್ಬೋದು ಅಂದ್ಕೊಂಡು.
ಪೊಲೀಸವರು ಎಷ್ಟು ವಯಸ್ಸಾಗಿದೆ ಅವ್ರಿಗೆ?
ಅವ್ರಿಗೆ ಒಂದು ಅಂದಾಜು ಒಂದು 45 ಮೇಲೆ ಇರ್ತದೆ.
ಇವಾಗ ನೀವು ಬುದ್ಧಿವಂತ ಇದ್ದೀರಾ, ಇಷ್ಟು ಮಾತಾಡ್ತೀರಾ.
ಹೌದು,
ಅವ್ರು ಯಾರು ಅಂತ ನೀವು ತಿಳ್ಕೊಬೋದಾಗಿತ್ತಲ್ವಾ?
ಅದು ತಿಳ್ಕೊಂಬಂದಾಯ್ತು. ಅದೇ ಆಟೋದಲ್ಲಿ ಒಬ್ರು ಇನ್ನೊಬ್ರು ಲೇಡಿ ಡ್ರಿಂಕ್ಸ್ ಮಾಡ್ಕೊಂಡು ಬಂದಿರೋರ್ನ ಎತ್ತಾಕೊಂಡು ಬಂದಿದ್ರು ಅವಾಗಲೇ ಆಲ್ರೆಡಿ.
ಹ್ಮ್
ಅಂದರೆ ಅವ್ರು ನೋಡಿ ನಾನು ಏನ್ಕೊಂಡೆ, ಡ್ರಿಂಕ್ಸ್ ಮಾಡಿರೋರ್ನ ಕರ್ಕೊಂಡು ಬಂದವ್ರೆ ಅಂದರೆ ಪೊಲೀಸ್ನವ್ರು ಇರ್ಬೇಕು ಇವರು, ಜಾಸ್ತಿ ಕ್ವಶನ್ ಮಾಡಿ ನನಗೇನಾರ ಅಂದ್ಬಿಡ್ತಾರೇನೋ.
ಹ್ಮ್. ಸೊ ಆಟೋದಲ್ಲಿ ಮತ್ತೆ ಕುಡ್ದಿರೋರು ಒಬ್ರಿದ್ರು, ಅವ್ರಿದ್ರು, ಅವ್ರ ಜೊತೆ ನಿಮ್ಮನ್ನು ಕರ್ಕೊಂಡೋದ್ರು.
ಒಬ್ರು ಇದ್ರು. ಹಾಂ ಹಾಂ, ಅವರು ತೆಲಂಗಾಣದಿಂದ ಬಂದಿರೋ ಒಬ್ರು ಆಂಟಿ ಅವರಿದ್ರು.
ಹ್ಮ್
ಒಬ್ರು ಡ್ರಿಂಕ್ಸ್ ಮಾಡಿದ್ರು ಅವಾಗಲೇ ಅವರು. ಅವ್ರನ್ನೂ ಎತ್ತಾಕೊಂಡು ಬಂದಿದ್ರಲ್ಲ, ನಾನೇ ಅನ್ಕೊಂಡೆ ಇವ್ರು ನಿಜವಾಗ್ಲೂ ಪೊಲೀಸರು ಕ್ವಶನ್ ಮಾಡಬೇಕು ಅಂತ ನಂಗೆ ಅನ್ಸಿಲ್ಲ ಆ ಟೈಮಲ್ಲಿ.
ಹ್ಮ್
ಮೊದಲೇ ಬೇಜಾರಿತ್ತು ಕಾರಣ ಏನು ಕ್ವಶನ್ ಮಾಡೋದು ಬೇಡ ಬಿಡು, ಇನ್ನೊಂದು 3 ಅವರ್ ತಾನೇ ಇದ್ಬಿಟ್ಟು ನಾನು ಬೆಳಗ್ಗೆ ಹೋಗ್ಬಿಡೋಣ ಅಂತೇಳಿ ಆ ಆಟೋ ಹತ್ಕೊಂಡ್ಬಿಟ್ಟೆ ನಾನು.
ಹ್ಮ್.
ತುಂಬ ಜನ ಗಂಡಸರು ಎಲ್ಲರೂ ಹೋಗಮ್ಮ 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 ಅಂತ ಎಲ್ಲರೂ ಹೋಗು ಅಂತ ಹೇಳ್ತಿದ್ದಾರೆ ಹೊರತು ಯಾರು ಇರು ಅಂತ ಏನು ಹೇಳ್ಕೊಡ್ತಲ್ಲ.
ಅಲ್ಲಿದ್ದಿದ್ ಜನ ಎಲ್ಲ ರೆಗ್ಯುಲರ್ ಅಲ್ಲೇ ಮಲ್ಗೋವ್ರ ಇಲ್ಲ ಆವತ್ತು ಮಾತ್ರ ಅಲ್ಲಿದ್ದಂತವ್ರ?
ಎಲ್ಲ ಗೊತ್ತಿಲ್ಲ, ನಾನು ರೈಲ್ವೆ ಸ್ಟೇಷನ್ ನೋಡ್ತಾರೆ ಸ್ವಲ್ಪ ಫಸ್ಟ್ ಫಸ್ಟ್ ಜನ ನಾನು ಅಲ್ಲಿ ನೋಡಿಲ್ಲ.
ಸರಿ. ಆಮೇಲೆ ಏನಾಯ್ತಮ್ಮ?
ಆಮೇಲೆ ಆಟೋ ತುಂಬ ದೂರ ಹೋಗೋದ್ರಿಂದ ಕತ್ಲೆ, ನನಗೆ ಅಡ್ರೆಸ್ ಸರಿಯಾಗಿ ನೋಡ್ಕೊಂಡಿಲ್ಲ ನಾನು ಎಲ್ಲಿಂದ ಹೋದೆ.
ಅಡ್ರೆಸ್ ಗೊತ್ತಾಗಿಲ್ಲ. ಹೋದೆ, ತುಂಬ ದೊಡ್ಡ ಗೋಡನ್ನು, ದೊಡ್ಡ ಗೇಟ್ ಇದೆ ಅಲ್ಲಿ. ಬೀಗ ತೆಗೆದ್ರು. ಅಕ್ಕಪಕ್ಕ ನೋಡಮ್ಮ, ಇದು ಮನೆ ಇದೆ, ಇದು ಮನೆ ಇದೆ, ನೀನೇನು ಭಯ ಪಡೋಂಗಿಲ್ಲ, ಇದು ನಮ್ಮ ಮನೆಗಳ ಥರನೇ ನೋಡ್ಕೊ ಅಂದರು. ನಾನು ಅಕ್ಕಪಕ್ಕ ನೋಡಿದ್ರೆ ತುಂಬ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇತ್ತು. ಸರಿ, ಬಿಲ್ಡಿಂಗ್ ಇದೆ ಅಂದರೆ ಇದು ಮನೆ ಇರ್ಬೋದು ಅಂದ್ಕೊಂಡು ಹೋದೆ. ಫಸ್ಟ್ ಒಂದು ಗೇಟು, ಮತ್ತು ಮುಂದೆ ಹೋದರೆ ಜಾಗ, ಅದ್ರ ಮುಂದೆ ಇನ್ನೂ ಒಂದು ಗೇಟ್ ಇತ್ತು. ಬೀಗ ತೆಗೆದ್ರು. ಅಲ್ಲಿ ಒಂದು ಫಸ್ಟ್ ರೂಮ್ ತೆಗೆದ್ಬಿಟ್ಟು ಒಳಗಡೆ ಹೋಗಿ ಮಲ್ಕೊ ಅಂತ ನೂಕ್ಬಿಟ್ಟು ಒಳಗಡೆಯಿಂದ ಬೀಗ ಹಾಕ್ಬಿಟ್ರು.
ಹ್ಮ್.
ಅಲ್ಲಿ ಹೋಗಿ ನೋಡ್ತೀನಿ, ಸುಮಾರು ಒಂದು 38 ಜನ ಲೇಡೀಸ್ ಇದ್ದಾರೆ ರೂಮ್ ಒಳಗಡೆ.
ಆ ರೂಮಲ್ಲಿ.
ಕೆಲವ್ರಿಗೆ ಬೆಡ್ಶೀಟ್ ಇದೆ, ಕೆಲವ್ರಿಗೆ ಬೆಡ್ಶೀಟ್ ಇಲ್ಲ, ಕೆಲವ್ರಿಗೆ ಏನೋ ಒಂಥರ ವಿಚಿತ್ರವಾಗಿ ಎಲ್ಲರೂ ಹುಚ್ಚು ಹುಚ್ಚರ ಥರ ಹೆಂಗೆಂಗೋ ಇದ್ದಾರೆ. ಒಬ್ರು ಹಾಡು ಹೇಳ್ತಾರೆ, ಕುಣಿತಾರೆ.
ಅಂದ್ರೆ ಅಲ್ಲಿ ಚೆನ್ನಾಗಿರೋ ಅಂತ ವ್ಯಕ್ತಿಗಳಿಲ್ವಾ?
ಚೆನ್ನಾಗಿಲ್ಲ, ಯಾರೂ ಇಲ್ಲ.
ಎಲ್ಲ ಮಾನಸಿಕ ಅಸ್ವಸ್ಥವಾಗಿರುವಂತವ್ರನ್ನ?
ಮಾನಸಿಕ ಹಂಗಿರೋರೆ. ಚೆನ್ನಾಗಿರೋರು ಕೂಡ ಅಲ್ಲಿಗೆ ಹೋದ್ಮೇಲೆ ನಂಗೆ ಆಗ್ಬಿಟ್ಟಿದ್ದಾರೆ, ಅದು ನನಗೆ ಗೊತ್ತಿಲ್ಲ.
ಓಕೆ.
ಆವಾಗ ಅಲ್ಲೇ ಹೋಗಿ ನನ್ನ ಮಲ್ಕೊಂಡ್ರು. ಜಾಗ ಪ್ಲೇಸ್ ಇಲ್ಲ ಅಲ್ಲಿ ಮಲ್ಕೊಳಕ್ಕೆ. ಯಾರ ಮೇಲೆ ಹೆಂಗೋ ಸ್ವಲ್ಪ ತ್ಯಾಗ ಮಾಡಿ ಇವತ್ತೊಂದಿನ ತಾನೇ ಅನ್ಕೊಂಡೆ ನನ್ನ ಮೈಂಡಲ್ಲಿ, ಮಲ್ಕೊಬಿಟ್ಟೆ ಅವತ್ತೊಂದಿನ. ಸರಿ ಅಂದ್ಬಿಟ್ಟು ಬೆಳಗ್ಗೆ ಆಯಿತು. 9 ಗಂಟೆಯವರು ಯಾರು ಬಂದು ಬಾಗ್ಲು ತೆಗ್ದಿಲ್ಲ. 9 ಗಂಟೆ ಮೇಲೆ ಅಡುಗೆ ಮಾಡೋರೊಬ್ರು ಬಂದು ಬಾಗ್ಲು ತೆಗೆದ್ರು. ನಾನು ಸಡನ್ನಾಗಿ ಆಚೆ ಹೋಗಿದೆ. ಗೇಟಿಂದನೇ, ಯಾರನ್ನೂ ಹೊರಗಡೆ ಬಿಡಲ್ಲ, ಗೇಟಿಂದನೇ ಮಾತಾಡ್ಬೇಕು ನಾವು ಏನೇ ಮಾತಾಡ್ಬೇಕಿರು. ಅಕ್ಕ, ನಂಗೆ ಮೇಡಮ್ಗೆ ಫೋನ್ ಮಾಡಿ, ನಾನು ಊರಿಗೆ ಹೋಗ್ಬೇಕು ಅಂದ್ರು. ಯಾವ ಊರಿಗೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ, ಇಲ್ಲೇ ಇರಬೇಕು, ನಿಮ್ಮ ಕಡೆಯವ್ರು ಬರಬೇಕು.
ಹ್ಮ್.
ಆವಾಗ ಮಾಲಾ ಮಾಲಾ ಅಂತ ಅವ್ರ ಹೆಸ್ರು, ಅಡುಗೆ ಮಾಡೋರ ಹೆಸರು. ಅವಾಗ ಅವ್ರು ಹೇಳಿದ್ರು ಹಂಗಂತ, ಇಲ್ಲಿ ಯಾರೂ ಹೋಗಂಗಿಲ್ಲ ಅಮ್ಮ, ಕರ್ಕೊಬರೋದಷ್ಟೇ, ಇಲ್ಲಿ ಯಾರು ಕಳ್ಸಲ್ಲ ಮೇಡಮು, ನಿಮ್ಮ ಮನೆಯವ್ರ ಅಡ್ರೆಸ್ಸು ಅಥವಾ ನಿಮ್ಮ ಊರು ಏನಾರು ಹೇಳಿ ಮೇಡಮ್ ಕಳ್ಸಿದ್ರೆ ಹೋಗ್ಬೋದು, ಇಲ್ಲಾಂದ್ರೆ ಇಲ್ಲ, ಹೋಗಿ ಇವಾಗ ಒಳಗಡೆ ಹೋಗು ಅಂತೇಳಿ ಅಲ್ಲಿ ವಾಚ್ಮನ್ ಇರೋನು ಸಾಕು ನಡಿ ಮಾತಾಡಿ, ಸಾಕು ನಡಿ ಸಾಕು ನಡಿ ಅಂತ ಒಳಗಡೆ ಹಾಕ್ಬಿಟ್ರು. ಅವಾಗ ನಂಗೆ ತುಂಬ ಅಳು ಬಂತು, ಅಯ್ಯೋ ನಾನು ಎಂಥ ಜಾಗಕ್ಕೆ ಬಂದು ಸೇರಿಕೊಂಡೆ ಅಂತ.
ಈಗ ನಿಮ್ನ ಯಶವಂತಪುರದಿಂದ ಕರ್ಕೊಂಡು ಹೋದ್ರಲ್ಲ, ಆಗ ನಿಮ್ಮನ್ನ ಏನಂತ ಮಾತಾಡ್ಸ್ರು? ನೀವು ಅನಾಥರ, ಯಾಕೆ ಇಲ್ಲಿ ಕೂತ್ಕೊಂಡಿದ್ದೀರಾ ಅಂತ ಏನು ನಿಮ್ಮನ್ನ ವಿಚಾರಿಸಿಲ್ವಾ?
ವಿಚಾರಣೆ ಮಾಡಿದ್ರು. ಏನು ಮಾಡಿದ್ರು ಅಂದರೆ, ಎಲ್ಲಿ ಕೆಲಸ ಮಾಡ್ತೀರಾ, ಎಷ್ಟು ದುಡ್ಡು ಇಕ್ಕಿದ್ದೀರಾ, ಆ ಥರ ವಿಚಾರಣೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್. ದುಡ್ಡು ಇಕ್ಕಿದ್ರೆ ನೀನ್ ಯಾಕಮ್ಮ ರೈಲ್ವೆ ಸ್ಟೇಷನ್ ಅಲ್ಲಿ ಮಲ್ಕೊಳ್ತಾ ಇದ್ದೆ?
ಬಟ್ ನೀನು ಹಾಂ, ದುಡ್ಡು ಎಷ್ಟು ದುಡ್ಡು ಇಕ್ಕಿದ್ದೀರಾ, ಎಷ್ಟು ಸಂಪಾದನೆ ಮಾಡಿದ್ದೀರಾ, ಎಲ್ಲಿ ಕೆಲ್ಸಕ್ಕೆ ಹೋಗ್ತಿದೆ, ಎಲ್ಲಿ PG, ಅಪ್ಪ ಅಮ್ಮ ಇಬ್ಬರು ಇಲ್ಲ ಅಂತಲೇ ಹೇಳ್ಕೊಂಬಿಟ್ಟೆ ನಾನು.
ಹ್ಮ್.
ಅದಕ್ಕೆ ಅಪ್ಪ ಅಮ್ಮ ಯಾರೂ ಇಲ್ವಲ್ಲ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಟ್ರು ನನ್ನ.
ಓಕೆ, ಆಮೇಲೆ?
ಆಮೇಲೆ ಅವತ್ತು 9 ಗಂಟೆಗೆ ಊಟ ಇಲ್ಲ, 11 ಗಂಟೆ 11:30ಗೆ ನಮಗೆ ಊಟಕ್ಕೆ ಬಿಟ್ಟರು.
ಹ್ಮ್.
ಅಲ್ಲೇ ರೂಮಿಂದ ಸ್ವಲ್ಪ ಬೀಗ ತೆಗೆದ್ರೆ ಹಂಗೆ ಲೈನಾಗಿರುತ್ತೆ, ನಾಷ್ಟ ಗೀಷ್ಟ ಏನೂ ಇಲ್ಲ.
ನಾಷ್ಟ ಯಾರಿಗೂ ಕೊಡಲ್ವಾ ನಾಷ್ಟ?
11:30ಗೆ ಒಂದ್ಸತಿ ಯಾರಿಗೂ ಕೊಡಲ್ಲ ಅಲ್ಲಿ. ಇಷ್ಟು ಹಾಂ, ಇಷ್ಟಿಷ್ಟು ಚಿಕ್ಕದು ಒಂದು ಎರಡು ಮುದ್ದೆ
ಯಾರಿಗೂ ನಾಷ್ಟ ಕೊಡೋದಿಲ್ಲ. ಸೊ ಡೈರೆಕ್ಟ್ 11:30ಗೆ ಊಟ.
ಊಟ, ಇಷ್ಟಿಷ್ಟು ಚಿಕ್ಕ ಚಿಕ್ಕದು ಎರಡು ಮುದ್ದೆ, ಒಂದಿಷ್ಟು ಸಾರು ಹಾಕ್ತಾರೆ ಎಲ್ಲರಿಗೂ. ಬಿಟ್ರು. ಹಿಂಗೆ ಲೈನಿಗೆ ಕುತ್ಕೊಂಡಿದ್ವಲ್ಲ, ಅವಾಗ ನಾನು ಕೂತಿರೋ ಪ್ಲೇಸಲ್ಲಿ ಒಂದು ಬೋರ್ಡ್ ನೋಡಿದೆ, ಅಮ್ಮನ ಮಡಿಲು ಟೆಸ್ಟ್ ರೀ ಅಂತ ನೋಡಿ ಅಲ್ಲಿ ಬೋರ್ಡು ಮತ್ತು ಫೋಟೋಗಳು ನೋಡಿದೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಅವ್ರ ಫೋಟೋ ನಾನು ರಾತ್ರಿ ನೋಡಿದ್ನಲ್ಲ ಮುಖ, ಅವರು ಶಶಿಕಲಾ ಅಂತ ಅವಾಗ ಗೊತ್ತಾಯ್ತು. ಅಂದರೆ ಇದು ಓಲ್ಡ್ ಏಜ್ ಅನಾಥಾಶ್ರಮ ಅಂತ ಅವಾಗ ನಾನು ಅನ್ಕೊಂಡೆ.
ಹ್ಮ್
ಅಯ್ಯೋ ನನಗೆ ಗೊತ್ತಿಲ್ದೇ ಬಂದ್ಬಿಟ್ನಲ್ಲಪ್ಪ, ಇನ್ನು ಹೊರಗಡೆ ಬಿಡ್ತಾರೆ ಬಿಡಲ್ಲ ಅಂತ ನಾನು ಮನಸ್ಸಲ್ಲಿ ಅನ್ಕೊಂಡೆ.
ಹ್ಮ್.
ಅವಾಗ ಆ ಊಟ ಏನು ಚೆನ್ನಾಗಿರಲಿಲ್ಲ.
ನೀನ್ ಹೇಳಿದ್ದೆ ಅಪ್ಪ ಅಮ್ಮ ಯಾರು ಇಲ್ಲ ಅಂತ ಹೇಳಿ ಅವಾಗ, ಸೊ ಅದಕ್ಕೆ ಅವ್ರು ಅನಾಥಾಶ್ರಮ ಅಂತ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಅನಾಥರು ಅಂತ ಹೇಳಿ.
ಹಾಂ ಹಾಂ, ಕರ್ಕೊಂಡು ಹೋದ್ರಲ್ವಾ, ಏನೋ ಸರಿ ಬಿಡು ನಾನು ಒಂದು 2-3 ದಿನ ಬಿಡ್ತಾರೇನೋ ನನ್ನ, ಅಂದರೆ ನನ್ಗಲ್ಲಿ ಇರೋಕೆ ಇಷ್ಟ ಇಲ್ಲ ಅಲ್ವಾ.
ಹ್ಮ್ ಹ್ಮ್.
ಅನಾಥಾಶ್ರಮ ಆದರೆ ಇರಬೇಕು ಅಂತ ಅಂದ್ಕೊಂಡು ಇರ್ಸ್ಕೋಬೇಕು ನೀವು, ಬಲವಂತವಾಗಿ ಯಾಕೆ ಇರ್ಸ್ಕೋಬೇಕು? ಈಗ ನಮ್ಗೆ ಇನ್ನೂ ದುಡಿಯೋ ವಯಸ್ಸಿದೆ, ನಾನು ಆಚೆ ಹೋಗಿ ದುಡಿತೀನಿ, ದುಡ್ಡು ಸಂಪಾದನೆ ನಾನು ಬಿಡಿ ಆಚೆಗೆ ಅಂದರೆ.
ಹೇಳಿದ್ರ ನೀವು ಇದನ್ನ ಶಶಿಕಲಾ ಅವ್ರ ಹತ್ರ?
ಹಾಂ ಹೌದು, ಕೇಳ್ಕೊಂಡಿದ್ದೀನಿ.
ಶಶಿಕಲಾ ಅವ್ರ ಹತ್ರ ಮಾತಾಡಿದ್ರ?
ಶಶಿಕಲರ ಹತ್ರ, ಅವ್ರ ಮಗ ರವಿ ಹತ್ರ, ಎಲ್ಲರ ಹತ್ರ ಕಾಲು ಇಟ್ಕೊಂಡೆಲ್ಲ ಕೇಳ್ಕೊಂಡಿದ್ವಿ.
ಏನಂದ್ರ ಅವರು?
ಬಿಡಲ್ಲ, ನಿಮ್ಮ ಕಡೆಯವರೇ ಬರಬೇಕು, ನಮ್ಮ ಕಡೆಯವ್ರು ಯಾರಿದ್ದಾರೆ ಅಂತ ಬರ್ತಾರೆ.
ನನ್ ಕಡೆ ಯಾರು ಇಲ್ಲ ಅಂತಾನೆ ನಾನು ಅನಾಥೆಯಾಗಿ ರೋಡಲ್ಲಿ.
ಹಾಂ, ಯಾರು ಇಲ್ಲ ಅಂದರೆ ಇಲ್ಲೇ ಬಿದ್ದು ಸಾಯಿ, ನಿಂಗೆ ಜಾಫರ್ ಮಾತ್ರ ಯಾಕೆ ಸಾಯಿಸ್ಬಿಡ್ತೀನಿ ಜಾಸ್ತಿ ಮಾತಾಡಿದ್ರೆ.
ಯಾರು ಹೇಳಿದ್ದು?
ಶಶಿಕಲಾ ಮೇಡಮ್. ಅಂದರೆ ಅನಾಥರಿ ಪ್ರಪಂಚದ ಮೇಲೆ ಬದುಕೋ ರೈಟ್ಸ್ ಇಲ್ವಾ?
ಯಾವಾಗ ಹೋಗಿದ್ದಮ್ಮ ನಿನ್ನ ಆಶ್ರಮಕ್ಕೆ?
ಡೇಟ್ ಗೊತ್ತಿಲ್ಲ ಅವತ್ತು ನಾನು ಒಂದು 28 ದಿನ ಮೇಲೆ ಇದ್ದೀನಿ, ಒಂದು ತಿಂಗಳು ಹತ್ತಂದ್ರು.
ಎಷ್ಟು ದಿವಸ ಇದ್ರಿ? 28 ದಿವಸದ ಮೇಲೆ.
ಹಾಂ,
ಯಾವಾಗಿಂದ ಅವ್ರು ಈ ತರ ಮಾಡೋದ್ ಸ್ಟಾರ್ಟ್ ಮಾಡಿದ್ರು?
ನಾನು ಹೋಗಿ ಒಂದು 3-4 ದಿನ ಅಷ್ಟೇ ಸ್ವಲ್ಪ ನನ್ನ ಹತ್ರ ಮಾತಾಡ್ತಿರ್ಲಿಲ್ಲ ಅಷ್ಟೇ. ಆಮೇಲೆ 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 ಶುರು ಮಾಡಿದ್ರು. ನಾನು ಯಾವಾಗ ಫೋರ್ಸ್ ಮಾಡೋಕೆ ಶುರು ಮಾಡಿದೆ, ಮೇಡಮ್ ನಾನು ಇಲ್ಲ, ನಾನು ಹೋಗಲೇಬೇಕು, ನಾನು ಆಚೆ ಹೋಗ್ಲೇಬೇಕು, ನಾನು ಆಚೆ ಬಿಡಿ, ಆಚೆ ಬಿಡಿ, ಆಚೆ ಬಿಡಿ, ಆಚೆ ಬಿಡಿ.
ಹ್ಮ್ ಹ್ಮ್
ಅವ್ರು ಬರೀ ನಿನಗೆ ಎಷ್ಟು ಆಸ್ತಿ ಇದೆಯಾ, ನಿನ್ಗೆ ಮನೆ ಇದೆಯಾ ಊರಲ್ಲಿ, ನಿನ್ಗೇನಿದೆ ಅಂದರೆ ಅವಾಗ ಅವ್ರ ವೀಕ್ನೆಸ್ ಏನಾದ್ರು ದುಡ್ಡು.
ಹ್ಮ್
ದುಡ್ಡು ಯಾರು?
ಹ್ಮ್ ಯಾರು ಕೇಳಿದಿ ಪ್ರಶ್ನೆ?
ಶಶಿಕಲಾ ಮೇಡಮ್. ದುಡ್ಡು ಅಂದರೆ ಅವ್ರಿಗೆ ಇಷ್ಟ.
ಅವ್ರ ಮಗನೂ ಇದ್ರ ಜೊತೆಗೆ ಕೇಳುವಾಗ
ಇಲ್ಲ, ಅವ್ರ ಮಗ ಯಾರು ಜಾಸ್ತಿ ಬರಲ್ಲ, ಅಪರೂಪನೇ ಅವ್ರ ಮಗ ಬರೋದು. ಯಾವ್ದಾದ್ರು ಡೀಲ್ ಮಾಡ್ಬೇಕಂದ್ರೆ ಬರ್ತಾರೆ ಅಷ್ಟೇ ಬೇರೆ ವಿಷಯಗಳಿಗೆ. ಇಲ್ಲಾಂದ್ರೆ ಈ ಮೇಡಮ್ ಒಬ್ಬರೇ ಹೋದ್ರೆ ಈ ಥರ ದುಡ್ಡು ವಿಷಯ ಯಾರ ಈಗ ಅಲ್ಲಿ ಅಡ್ಮಿಷನ್ ಆಗಿರೋರು ಯಾರಾದರೂ ಬಂದರೆ ಇವ್ರಿಗೆ ದುಡ್ಡು ಕಟ್ಟಿ ಕರ್ಕೊಂಡು ಹೋಗ್ಬೇಕು.
ಏನ್ ಡೀಲು? ಅನಾಥ ಆಶ್ರಮ ಅದು, ಅನಾಥರು ಇರೋದಲ್ಲಿ ದುಡ್ಡು ಯಾಕೆ ಕಟ್ಬೇಕು?
ಹಾಂ, ಅದು ನನಗೆ ಗೊತ್ತಿಲ್ಲ. ಇಲ್ಲಿ ಇಲ್ಲಿ ಇವರೇ ಹೋಗಿ ಮಧ್ಯರಾತ್ರಿಲಿ ಸರ್ವೆ ಮಾಡಿ ಎತ್ತಾಕೊಂಡು ಬರ್ತಾರೆ ಎಲ್ಲಾರನ್ನೂ.
ತಂದ್ ಬಿಡೋರು ಯಾರಲ್ಲಿಗೆ? ಓಕೆ.
ಈಗ ನಾನು ಅನ್ಕೊಳ್ಳಿ, ಈಗ ನನ್ನ ಕಡೆ ಯಾರೋ ಅಣ್ಣನೋ ತಮ್ಮನೋ ಅಥವಾ ಫ್ರೆಂಡ್ಸ್ ಯಾರು ಬರ್ತಾರೆ ಈಗ ನಾನು ಕರ್ಕೊಂಡು ಹೋಗೋಕ್ಕೆ. ಅವಾಗ ನನ್ನ ಫ್ರೆಂಡ್ಸ್ ಅಣ್ಣ ಆಗಲಿ ಒಂದು 10,000 15,000 ದುಡ್ಡು ಮೇಡಮ್ಗೆ ಕೊಟ್ಟು ನನ್ನ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು.
ಸೊ ದುಡ್ಡು ಕೊಟ್ಟಿ ಕರ್ಕೊಂಡು ಹೋಗ್ಬೇಕು. ಈ ಅಮ್ಮ ಕರ್ಕೊಂಡು ಹೋಗ್ತಾಳೆ ಎಲ್ಲಾರ್ನು.
ದುಡ್ಡು ಕೊಟ್ಟಿಲ್ಲ ಅಂದರೆ
ಸೊ ಅವ್ರನ್ನ ಕಳ್ಸೋಗ ದುಡ್ಡು ಕೊಟ್ಟಿ ಹೊರ್ಗಡೆ ಕರ್ಕೊಂಡ್ ಬರ್ಬೇಕು.
ಕರ್ಕೊಂಡು ಹೋಗ್ಬೇಕು. ಇಲ್ಲ ಅಂದರೆ ನಮ್ಮ ಹತ್ರ ಏನಾದ್ರು ಚಿನ್ನದಿದ್ರೆ ಚಿನ್ನದಾರು ಕೊಟ್ಬಿಡ್ಬೇಕು ಅವ್ರಿಗೆ. ಆ ಕೊಡೋ ತನಕ ದೊಡ್ಡದಿರೋ ಗೇಟ್ನ ಬೀಗ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್
ಕರ್ಕೊಂಡು ಹೋಗಕ್ಕೆ ಬಂದಿರೋರು ಕೂಡ ಆಚೆಗಡೆ ಹೋಗಂಗಿಲ್ಲ, ಅಲ್ಲಿ ಕಾಯ್ಕೊಂಡಿರ್ತಾರೆ.
ಹ್ಮ್
ಒಳಗಡೆ ಎಂಟ್ರಿ ಅಷ್ಟೇ, ಔಟ್ ಗೋಯಿಂಗ್ ನಮ್ಗಿಲ್ಲ.
ಹ್ಮ್
ಅವ್ರ ಒಪ್ಪಿಗೆ ಕೊಟ್ಟಿದ್ರೆ ನಾವು ಯಾರು ಆಚೆಗಡೆ ಹೋಗಂಗೆ ಇಲ್ಲ,
ಸೊ ನೀವು ನಾಲ್ಕ್ ಗೋಡೆ ಮಧ್ಯನೇ ಇರ್ಬೇಕು, ಹೊರ್ಗಡೆ ಬಿಡೋದಿಲ್ಲ, ಯಾವುದೇ ತರ ಆಟ ಆಡೋದು ಆಕ್ಟಿವಿಟೀಸ್ ಇಲ್ಲ.
ಇರಬೇಕು. ಹೊರ್ಗಡೆ ಬಿಡಲ್ಲ. 4 ಗಂಟೆಗೆ ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ.
ಹ್ಮ್
ಕೆಲಸ ಬೇಕಾದ್ರೆ ಮಾಡ್ಬೋದು, ತರಕಾರಿ ಕಟ್ ಮಾಡಿಸ್ತಾರೆ, ನಮ್ಮ ಕೈಲೇ ಪಾತ್ರೆ ತೊಳಸ್ತಾರೆ, ಎಲ್ಲ ಕೆಲಸನೂ ಮಾಡಿಸ್ತಾರೆ.
ಹ್ಮ್
ಬೇಕಾದ್ರೆ ಅದು ಬೀಗ ಹಾಕ್ಸೇ ಮಾಡಿಸ್ತಾರೆ.
ಹ್ಮ್
ಇಲ್ಲಾಂದ್ರೆ ಅಲ್ಲಿ ಕಾವಲು ಕೂತ್ಕೊಂಡು ಮಾಡಿಸ್ತಾರೆ ಎಲ್ಲ ಕೆಲಸನೂ.
ಹ್ಮ್
ತರಕಾರಿ ಕಟ್ ಮಾಡಿಸ್ತಾರೆ, ಬೇಕಾದ್ರೆ ಪಾತ್ರೆ ತೊಳಸ್ತಾರೆ, ಕಸ ಗುಡಿಸ್ತಾರೆ.
ಹ್ಮ್
4 ಗಂಟೆಗೆ ಒಂದ್ಸತಿ ಫಸ್ಟ್ 2 ಮುದ್ದೆ ಕೊಡ್ತಾರೆ. ಆಮೇಲೆ ಸಂಜೆ 4 ಗಂಟೆಗೆ ಡಿಪೋ ಅಕ್ಕಿ ಬೇಯಿಸಿ ಅದರಲ್ಲಿರೋ ಗಂಜಿಗೆ ಒಂದೆರಡು ಬಿಂದಿಗೆ ನೀರು ಉಯ್ದು ಆ ಗಂಜಿನ ಉಯ್ತಾರೆ. ಇಷ್ಟ ಇದ್ದವ್ರು ಕುಡಿಬೋದು, ಇಷ್ಟ ಇಲ್ದವ್ರು ಬೇಡ.
ಗಂಜಿ ಒಯ್ತಾರೆ ಎಲ್ಲಾರ್ಗುನು.
ಗಂಜಿ ಉಯ್ತಾರೆ ಎಲ್ಲರೂ, ಪ್ರತಿಯೊಬ್ಬರಿಗೂ ಅದೇನೆ.
ಎಲ್ಲಾರ್ಗು ಇದೇ ತರ ಟಾರ್ಚರ್ ಕೊಡ್ತಾರ?
ಹಾಂ, ಎಲ್ಲ ಪ್ರತಿಯೊಬ್ಬರಿಗೂ ಎಲ್ಲ ತುಂಬ ಜನ ಹೇಳ್ಕೊಂಡಿದ್ದಾರೆ ನನಗೆ.
ಹೇಳ್ಕೊಳ್ತಾರ ಯಾರಾದ್ರೂ ಅಲ್ಲಿರೋರು? ನಿಮ್ಮ ಹತ್ರ ಹೇಳ್ಕೊಂಡಿದಾರ?
ಹಾಂ, ಹೇಳ್ಕೊಂಡಿದ್ದಾರೆ.
ನಿಮ್ಮನ್ನ ನೋಡಿದ್ರೆ ಕಂಡಿಡಿತಾರ ಅಲ್ಲಿರೋರೆಲ್ಲಾರನು?
ಹಾಂ, ಕಂಡುಹಿಡಿತಾರೆ ಕಂಡುಹಿಡಿತಾರೆ ಆ ಥರ.
ಆಮೇಲೆ ಏನಾಯ್ತಮ್ಮ?
ಮತ್ತು ನೈಟು 7:30ಗೆ ಅನ್ನ ಸಾಂಬಾರು ಕೊಡ್ತಾರೆ. ಒಂದು ಸ್ಪೂನ್ ಮೇಲೆ ಇನ್ನು ಊಟ ಹಾಕಲ್ಲ. ಲೈವ್ ಮಾಡ್ತಾರೆ ಅವರು, ಅವ್ರ ಫ್ರೆಂಡ್ಸ್ಗಳಿಗೆ ಊಟ ಹಾಕ್ತಾ ಇದೀವಿ ನೋಡಿ, ಈ ಥರ ಲೈವ್ ಮಾಡ್ತಾರೆ.
ಏನಂತ?
ಲೈವ್ ಮಾಡುವಾಗ ನಾವು ಏನಾರು ಮಾತಾಡಿದ್ರು ಏನೂ ಅನ್ನಲ್ಲ. ಲೈವ್ ಮುಗ್ದಾದ್ಮೇಲೆ ಹೊಡಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಏನಕ್ಕೆ?
ಯಾಕೆ ಊಟ ಜಾಸ್ತಿ ಕೇಳ್ತೀಯಾ, ಈಗ ನನಗೆ ಇಷ್ಟು ಸಾಕಾಗಲ್ಲ ಮೇಡಮ್, ಇನ್ನು ಸ್ವಲ್ಪ ಹಾಕಿ ಮೇಡಮ್, ಹೊಟ್ಟೆ ಹಸಿತದೆ.
ಹ್ಮ್ ಹ್ಮ್
ಅವಾಗೇನು ಮಾತಾಡಲ್ಲ, ಲೈವ್ ಮಾಡುವಾಗ ಏನು ಮಾತಾಡಲ್ಲ, ಸುಮ್ಮನೆ ಇರ್ತಾರೆ.
ಹ್ಮ್
ಲೈವ್ ಎಲ್ಲ ಮುಗೀತಲ್ಲ, ಅವಾಗ ರಪ್ಪ ರಪ್ಪ ಬಂದು ಹಾಕ್ತಾರೆ ಏಟ್ಗಳು. ಏನು ಕೇಳ್ತೀಯ, ಕೋಲಲ್ಲಿ ಹೊಡಿತಾರೆ, ದೊಡ್ಡ ದೊಡ್ಡ ಕೋಲ್ ಇಟ್ಕೊಂಡವ್ರೆ.
ಏನ್ರಲ್ಲಿ? ಯಾರು ಹೊಡಿಯೋದು?
ಶಶಿಕಲಾ ಮೇಡಮ್.
ಊಟ ಯಾರು ಕೇಳ್ತಾರೆ ಅವ್ರು ಒದೆಗಳೇ. ಈಗ ಅಪ್ಪು ಸರ್ದು ಮೊನ್ನೆ ಇದಾಯ್ತಲ್ವಾ, ಅವರು ಏನೋ ಜನ್ಮದಿನ ಏನೋ ಸುತ್ತಾಗಿರೋದಂತ, ಅವಾಗೆಲ್ಲ ಊಟ ಎಲ್ಲ ಜಾಸ್ತಿ ಜಾಸ್ತಿ ಬಂದಿರುತ್ತಲ್ವಾ, ಅದನ್ನ ಒಂದ್ಸತಿ ಬಂದರೆ 2 ಟೈಮ್ ಮಾಡ್ಬೇಕು ಅವರು.
ಹ್ಮ್ ಹ್ಮ್. ಸೊ ಅವ್ರಿಗೆ ಹೊರ್ಗಡೆಯಿಂದಾನು ಊಟ ಬರುತ್ತೆ.
ಊಟ ಬರುತ್ತೆ, ಅದೇ ಊಟನ ಅವ್ರಿಗೆ ಒನ್ ಟೈಮ್ಗೆ ಅಂತ ಕೊಟ್ಟಿರ್ತಾರೆ, ಇವರು 2 ಟೈಮ್ ಮಾಡ್ತಾರೆ.
ಹ್ಮ್
ಇವ್ರಿಗೆ ಒನ್ ಟೈಮ್ ಹೊಟ್ಟೆ ತುಂಬ ತಿನ್ಲಿ ಅಂತ ಅವ್ರು ಕೊಟ್ಟು ಕಳ್ಸಿರ್ತಾರೆ, ಇವರು ಅದನ್ನ 2 ಟೈಮ್ ಮಾಡ್ಬಿಡ್ತಾರೆ, ಡಿವೈಡ್ ಮಾಡ್ಬಿಡ್ತಾರೆ.
ಹ್ಮ್
ಇಷ್ಟಿಷ್ಟು ಹಾಕ್ಬಿಡೋದು. ಲೈವ್ ಬಂದಾಗ ಒಂದು 5 ಜನಕ್ಕೆ ತಟ್ಟೆ ತುಂಬ ಹಾಕ್ಬಿಡೋದು.
ಹ್ಮ್
ಲೈವ್ ಮಾಡ್ಬೇಕಲ್ಲ, ಹಿಂಗೆ ನೋಡಿ ನಮ್ಮ ಆಶ್ರಮ ಹಿಂಗೆಲ್ಲ ನಡೆಸ್ತಾ ಇದೀವಿ ಅಂತ.
ಹ್ಮ್
ಆ ಲೈವ್ ಕಟ್ಟಾದ್ಮೇಲೆ ಅಲ್ಲಿ ತುಂಬ ಜನ ಗಂಡಸರಿಗಂತೂ ತುಂಬ ಟಾರ್ಚರ್. ಯಾಕಂದ್ರೆ ಅವ್ರಿಗೆ ಹೆಂಗಸರು ಸ್ವಲ್ಪ ಹಸು ತಡ್ಕೋತಾರೆ, ಗಂಡಸರು ಹಸು ತಡ್ಕೊಳ್ಳಲ್ಲ ಅಲ್ವಾ.
ಹ್ಮ್
ಏನಿದ್ರೆ ಅದೇ ಸಿಪ್ಪೆ ತಿಂತಾರೆ, ಸೌತೆಕಾಯಿ ಸಿಪ್ಪೆ ಎಲ್ಲರೂ ಹಿಂಗೆ ಬಾಚ್ಕೊಂಡು ಏನೋ ಅಂತ ಅದ್ ನಾನು ಎಲ್ಲೂ ನೋಡೇ ಇಲ್ವೇನೋ ನರ್ಕನ ಅನ್ನೋ ಹತ್ರ ನರ್ಕ ಅದು.
ಹ್ಮ್. ಆಚೆಯಿಂದ ನಮಗೆ ಡೊನೇಷನ್ನು ರೇಷನ್ನು ಎಲ್ಲ ಬರುತ್ತೆ, ಆದ್ರೆ ನಿಮ್ಗೆ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಊಟ ಹಾಕಲ್ಲ, ಹೊಟ್ಟೆ ತುಂಬಾ ಊಟ ಕೂಡ ಕೊಡೋದಿಲ್ಲ.
ಅದೆಲ್ಲ ಬರುತ್ತೆ ಬರುತ್ತೆ,
ನಿಮ್ಮ ಹೆಸರು ಇಟ್ಕೊಂಡು ಏನ್ ಮಾಡ್ತಾ ಇದಾರೆ?
ಯಾವುದೇ ಕಾರಣಕ್ಕೂ ಕೊಡಲ್ಲ, ಯಾವುದೇ ಕಾರಣಕ್ಕೂ ಕೊಡಲ್ಲ. ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಸೊ ಜನನ ಇಟ್ಕೊಂಡು ಏನ್ ಮಾಡ್ತಾ ಇದಾರೆ ಶಶಿಕಲಾ ಅವರ ಆಶ್ರಮದಲ್ಲಿ?
ಬಿಸ್ಕೆಟ್ ಆ ಜನ ಬೇಕಂತೆ ಅವ್ರಿಗೆ ತೋರ್ಸಕ್ಕೆ, ಇಷ್ಟು ಜನ ನಾವು ಸಾಕ್ತಾ ಇದೀವಿ ಅಂತ, ಇಷ್ಟು ಜನ ನಮ್ಮ ಆಶ್ರಮದಲ್ಲಿ ಇಷ್ಟಪೂರ್ವಕವಾಗಿದ್ದಾರೆ, ನಾವಿಲ್ಲಿ ಖುಷಿಯಿಂದ ನೋಡ್ಕೊಂತ ಇದೀವಿ ಅವ್ರನ್ನ ಅಂತ ತೋರ್ಸ್ಕೋಬೇಕಲ್ಲ.
ಹ್ಮ್ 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 ಹ್ಮ್
ಯಾವುದೇ ಥರ ಬಿಸ್ಕೆಟು ಹಾಲು ಎಲ್ಲ ಬರುತ್ತೆ ನಮಗೆ ಬೇರೆ ಕಡೆಯಿಂದ, ಯಾವುದೇ ಕಾರಣಕ್ಕೂ ನಮ್ಗೆ ಕೊಡಲ್ಲ.
ಹ್ಮ್. ಏನ್ ಮಾಡ್ತಾಳೆ ಅಮ್ಮ ಅದನ್ನೆಲ್ಲ?
ಯಾವಾಗ ಎಲ್ಲ ಅಲ್ಲೇ ಇಟ್ಕೊಂಡಿರ್ತಾರೆ, ಎಲ್ಲ ಮೂರು ಮೂರು ದೊಡ್ಡ ದೊಡ್ಡ ತಪ್ಪಲಿಗಳೆಲ್ಲ ಇಟ್ಕೊಂತಾರೆ.
ಯಾರು ತಿಂತಾರೆ ಅದೆಲ್ಲ?
ಯಾರು ತಿಂತಾರೋ ಅದು ನಮ್ಗೆ ನೋಡವಲ್ಲ, ಆಫೀಸ್ ರೂಮ್ ನಮ್ಮೆಲ್ಲ ಕಳ್ಸವಲ್ಲ ನಮ್ಮಂಥವ್ರನ್ನ ಅಲ್ವಾ.
ಹ್ಮ್
ಅವ್ರ ಆಫೀಸ್ ರೂಮ್ ಅವ್ರ ಇಷ್ಟ. ಮತ್ತೆ ಯಾರಾದ್ರೂ ನಾವೇ ಬಂದು ಊಟ ಹಾಕ್ತೀವಿ, ಡೊನೇಷನ್ ಮಾಡ್ತಾರಲ್ಲ, ನಾವೇ ಬಂದು ಊಟ ಹಾಕ್ತೀವಿ, ನಾವೇ ಕೊಡ್ತೀವಿ ಬಿಸ್ಕೆಟ್ ಅಂದ್ರೆ ಅವಾಗ ಅವ್ರು ಏನು ಮಾಡ್ಬಿಡ್ತಾರೆ, ಬಿಸ್ಕೆಟ್ ಪ್ಯಾಕೆಲ್ಲ ಬಿಚ್ಬಿಡ್ತಾರೆ.
ಹ್ಮ್ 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 ಹ್ಮ್
ನೀವೇ ಕೊಟ್ಬಿಡಿ, ನೀವೇ ಕೊಟ್ಬಿಡಿ, ಲೈವ್ ಮಾಡೋಣ, ನಾವು ಹಿಂಗೆಲ್ಲ ಸಂಜೆ ಹೊತ್ತು ಊಟ ಕೊಡ್ತಾ ಇದ್ದೀವಿ, ಸಂಜೆ ಹೊತ್ತು ಟೀ ಕೊಡ್ತೀವಿ, ಯಾರಾದ್ರೂ ನಿಮ್ಮಂಥವ್ರು ಬಂದು ನಾವು ಕಣ್ಣಾರೆ ನೋಡ್ತೀವಿ, ಜನರಿಗೆ ಕೊಡ್ತೀರಾ ಇಲ್ವಾ ಅಂದ್ರೆ ಮಾತ್ರ ಜಾಸ್ತಿ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದರೆ 50, 38 ಜನ, ಅವರೊಂದು 18 ಜನ, ಸುಮಾರು ಒಂದು 70 ಜನಕ್ಕೆ 5 kg ಅಕ್ಕಿಲಿ ಊಟ ಬಡಿಸ್ತಾರೆ.
ಹ್ಮ್.
ಆಗುತ್ತೆ ಅದು 5 kg ಅಕ್ಕಿ? ಆಗಲ್ಲ. ಅವಾಗ ಏನು ಮಾಡ್ತಾರೆ, ಅದೇ ಅಕ್ಕಿಗೆ ಗಂಜಿ ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಉಯ್ತಾರೆ.
ಈಗ ರೀಸೆಂಟ್ ಆಗಿ ನೀವು ಒಂದು ವಿಡಿಯೋದಲ್ಲಿ ಮಾತಾಡಿದ್ರಿ, ಶಶಿಕಲಾ ಅವ್ರು ಹೇಳ್ತಾ ಇದಾರೆ ಅದು ಸುಳ್ಳು ಅಂತ ಹೇಳಿ.
ನಾನು ಒಂದು ಒಂಟಿ, ನಾನು ಸ್ವಲ್ಪ ಚೊತ್ತಿ, ಅಂದರೆ ಕಾಲು ಸರಿ ಇಲ್ಲ.
ಹ್ಮ್
ಅದು ಊರಲ್ಲೇ ಆಡ್ಕೊತಿದ್ರು, ಇವಳು ಕೈಲಿ ಏನೂ ಆಗಲ್ಲ, ದುಡಿಯೋಕ್ಕಾಗಲ್ಲ, ಸಂಪಾದನೆ ಮಾಡೋಕ್ಕಾಗಲ್ಲ ಅಂತ. ಇದು ಚಾಲೆಂಜ್. ನಾನು ಬೆಂಗ್ಳೂರಿಗೆ ಹೋಗಿ ದುಡಿತೀನಿ, ದುಡಿದು ಬಂದೇ ಬರ್ತೀನಿ, ಚೆನ್ನಾಗಿ ಹಾಗೆ ಆಗ್ತೀನಿ ಅನ್ನೋ ಚಾಲೆಂಜ್ ಮೇಲೆ ನಾನು ಒಬ್ಬಳೇ ಬೆಂಗ್ಳೂರಿಗೆ ಬಂದೆ. ಅವತ್ತು ನನಗೆ ಗ್ರಾಚಾರ ಕೆಟ್ಟಿತ್ತೇನೋ ಗೊತ್ತಿಲ್ಲ, ಅವತ್ತು ಆ ಮೇಡಮ್ ಕೈಗೆ ಸಿಕ್ಕಾಕೊಂಡೆ.
ಹ್ಮ್. PG ಇಂದ ಹೋಗಿದ್ದಿದ್ ನೀವು?
PGಯಿಂದ ಹೋಗಿದ್ದು, ಕೆಲಸ ಮುಗಿಸ್ಕೊಂಡು 4 ಗಂಟೆ ಕೆಲಸ ಮುಗಿಯುತ್ತೆ ನಂದು. ಹೋಟ್ಲಲ್ಲಿ ಪಾತ್ರೆ ತೊಳೆಯೋ ಕೆಲಸ ಅಲ್ವಾ, ಬೆಳಿಗ್ಗೆ 7 ಗಂಟೆಯಿಂದ 4 ಗಂಟೆ ಲಾಸ್ಟ್ ನಂದು.
ಹ್ಮ್ ಹ್ಮ್
4 ಗಂಟೆಗೆ ಮತ್ತೆ PGಗೆ ಹೋಗಿ ಅಲ್ಲಿ ಸ್ವಲ್ಪ ಏನೋ ಸ್ವಲ್ಪ ದುಡ್ಡಿನ ಸಮಸ್ಯೆ ಸ್ವಲ್ಪ ಆಗಿ ಆಮೇಲೆ ಇಲ್ಲಿ ಬಂದೆ.
ಹ್ಮ್ ಹ್ಮ್
ವಾಪಸ್ PGಗೆ ಹೋಗ್ಬೋದಾಗಿತ್ತು, ಬಟ್ 10:30 ಆಗಿತ್ತಲ್ಲ, ಗೇಟ್ ಓಪನ್ ಮಾಡಲ್ಲ, ಸರಿ ಬಿಡು, ರೈಲ್ವೆ ಸ್ಟೇಷನ್ ಇಷ್ಟೊಂದು ಜನ ಇರ್ತಾರಲ್ಲ, ಕೂತ್ಕೋಬೋದೇನಲ್ಲ ಪರವಾಗಿಲ್ಲ ಅಂದ್ಬಿಟ್ಟು ಅಲ್ಲಿ ಕೂತ್ಕೊಂಡೆ.
ಹ್ಮ್.
ಇವ್ರು ಬಂದರು ಹಿಂಗೆಲ್ಲ.